ಎಸ್ ಎಲ್ ಸಿ ಪರೀಕ್ಷೆಯ ಈ ಹಂತದಲ್ಲಿ ಶಿಕ್ಷಣ ಇಲಾಖೆ ಇಲ್ಲ ಸಲ್ಲದ ಗೊಂದಲಗಳನ್ನ ಸೃಷ್ಟಿ ಮಾಡಿ ಮಕ್ಕಳಲ್ಲಿ ಭಯದ ವಾತಾವರಣವನ್ನು ಮೂಡಿಸಿ ಶಿಕ್ಷಕರಿಗೆ ಅವಮಾನವನ್ನು ಮಾಡಿ ಇಡೀ ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವ ಕೆಲಸವನ್ನ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ.
ಸರ್ಕಾರದ ಎಡವಟ್ಟಿನಿಂದ ಶಿಕ್ಷಣ ವ್ಯವಸ್ಥೆಗೊಂದಲದ ಗೂಡಾಗಿದೆ. M L C C C T V camera webcasting ತಕ್ಷಣಕ್ಕೆ ಅಳವಡಿಸಬೇಕು ಎಂಬ ಆದೇಶವನ್ನ ಹಿಂಪಡೆಯಬೇಕು. ಕೇವಲ ಹತ್ತು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ದ್ವಂದ್ವ ನೀತಿಯಿಂದಾಗಿ ರಾಜ್ಯ ಶಿಕ್ಷಣ ವ್ಯವಸ್ಥೆಯು ಗೊಂದಲದ ಗೂಡಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ವೈಎ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ನಗರದ ಅಶ್ವಿನಿ ಬಡಾವಣೆಯ ಜಿಎನ್ ವೇಣುಗೋಪಾಲ್ ಅವರ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸೋಮವಾರದಿಂದ ಹತ್ತನೇ ತರಗತಿಯ ಪರೀಕ್ಷೆ ಪ್ರಾರಂಭವಾಗುತ್ತಿದ್ದು, ಕೊನೆ ಗಳಿಗೆಯಲ್ಲಿ ಸಿಸಿ ಕ್ಯಾಮೆರಾ ವೆಬ್ಕಾಸ್ಟಿಂಗ್ ಅಳವಡಿಕೆಗೆ ಶಿಕ್ಷಕರಲ್ಲಿ ಸೂಚಿಸಿರುವುದರಿಂದ ಆತಂಕದ ವಾತಾವರಣ ನಿರ್ಮಾಣಗೊಂಡಿದ್ದು, ದಿನಕ್ಕೊಂದು ನಿಯಮಾವಳಿ ಪಾಲಿಸುವಂತೆ ಆದೇಶಗಳನ್ನು ಹೊರಡಿಸುವ ಮೂಲಕ ಇಡೀ ವ್ಯವಸ್ಥೆ ಗೊಂದಲದ ಗೂಡಾಗಿದೆ ಎಂದರು.
ನಿನ್ನೆ ಸಾಯಂಕಾಲ ವೆಬೆಕ್ಸ್ ಮೀಟಿಂಗು, ಇವತ್ತು ಐದು ಗಂಟೆಗೆ C C T V camera ಅಳವಡಿಸಬೇಕು. ಮಾಧ್ಯಮದವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಹದಿನೈದು, ಹದಿನಾರು, ಇಪ್ಪತ್ತು ರೂಮ್ ಇರ್ತದೆ. ಇಪ್ಪತ್ತು ರೂಮ್ಗೆ C C T V camera ಅಳವಡಿಸಿ, ಕಾರಿಡಾರ್ಗೆ ಅಳವಡಿಸಿ, ವೆಬೆಕ್ಸ್ಗೆ ವೆಬೆಕ್ಸನ್ನು ಕ್ಯಾಸ್ಟ್ ಮಾಡೋಕ್ಕೆ ಅದಕ್ಕೆ ಎಕ್ವಿಪ್ಮೆಂಟ್ ಅಳವಡಿಸಿ, ಇಂಟರ್ನೆಟ್ ಅಳವಡಿಸೋಕ್ಕೆ ನಾಲ್ಕರಿಂದ ಐದು ಲಕ್ಷ ಖರ್ಚಾಗುತ್ತೆ.
ಪರೀಕ್ಷಾ ಕೇಂದ್ರದಲ್ಲಿ ಸುಮಾರು ಇಪ್ಪತ್ತು ಕೊಠಡಿಗಳು ಇರುತ್ತವೆ. ಅವೆಲ್ಲ ಕೊಠಡಿಗಳಿಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕಾದರೆ ವೆಚ್ಚವಾಗಲಿದ್ದು, ಅದನ್ನು ಸಂಚಿತ ನಿಧಿಯಿಂದ ಬಳಕೆ ಮಾಡಿಕೊಂಡು ನಿರ್ವಹಿಸುವಂತೆ ಸೂಚಿಸಿದ್ದಾರೆ. ಆದರೆ ಅದಕ್ಕೆ ಆ ನಿಧಿ ಕೇವಲ ಒಂದು ಲಕ್ಷದವರೆಗೂ ಯಾವುದೇ ಟೆಂಡರ್ ಪ್ರಕ್ರಿಯೆ ಇಲ್ಲದೆ ವೆಚ್ಚ ಮಾಡಬಹುದಾಗಿದ್ದು, ಹೆಚ್ಚಿನ ಹಣ ವೆಚ್ಚ ಮಾಡಬೇಕಾದ್ರೆ ಟೆಂಡರ್ ಪ್ರಕ್ರಿಯೆ ನಡೆಸಬೇಕು. ಇದಕ್ಕೆ ಸಮಯಾವಕಾಶ ಬೇಕಾಗುತ್ತದೆ ಎಂದು ಆಜ್ಞೆ ಹೊರಡಿಸಿ ನಾಳೆಯೇ ಕಾರ್ಯರೂಪಕ್ಕೆ ಬರದಿದ್ದರೆ ಮುಖ್ಯ ಶಿಕ್ಷಕ ಹಾಗೂ ಪರೀಕ್ಷಾ ನಾಲ್ಕೈದು ಲಕ್ಷ ಮುಖ್ಯಸ್ಥರನ್ನ ಹೊಣೆಗಾರರನ್ನಾಗಿಸುವುದು ಖಂಡನೀಯ ಎಂದರು.
ಆ ಮಕ್ಕಳ ಮಾನಸಿಕ ಸ್ಥಿತಿ ಏನಾಗ್ಬೋದು, ಅದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದ್ಯಾ? ಯೋಚನೆ ಮಾಡಿಲ್ಲ. ಪೋಷಕರು ಬಹಳ ಆತಂಕದಲ್ಲಿದ್ದಾರೆ. ಯಾಕೆ ಎಲ್ರಿಗೂ ಅವ್ರ ಭವಿಷ್ಯದ ಬಗ್ಗೆ ಬಹಳ ಕಾಳಜಿ ಇದೆ. ಯಾವುದೂ ಇದು ವಿಚಾರ ಇಲ್ದಿರ ಸರ್ಕಾರ ಏಕಾಏಕಿ ಇದು ಮಾಡ್ತಾ ಇರೋದು ಸರಿಯಿಲ್ಲ. ಹಾಗಾಗಿ ಏನಿವತ್ತು ಈ ಒಂದು ವ್ಯವಸ್ಥೆ ತರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ಮುಂದಿನ ವರ್ಷ ತರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಯಾಕೆ ಎಂದು ಹೇಳ್ತೀನಿ, ಈ ವರ್ಷ ಪಿ ಯು ಸಿ ಪರೀಕ್ಷೆ ಆಯಿತು. ಸುಮಾರು ಒಂದು ಎಂಟು ಒಂಬತ್ತು ಲಕ್ಷ ಜನ ಪಿ ಯು ಸಿ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದ್ರು. ಯಾರಿಗೂ C C T V camera ಹಾಕಲಿಲ್ಲ, ವೆಬ್ ಟೆಲಿಕಾಸ್ಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಎಕ್ಸಾಮ್ ಬರ್ದ್ರಲ್ಲ. ಅದೇ ಡಿಗ್ರಿ ಕಾಲೇಜ್ ಎಷ್ಟು ಇಷ್ಟು ಎಕ್ಸಾಮ್ ಆಗ್ತಾ ಇದೆ, ಯಾವುದಾದ್ರೂ ಒಂದು room C C T V camera ಹಾಕಿದ್ದು ನೋಡಿದ್ದೀರಾ? ಯೂನಿವರ್ಸಿಟಿ ಎಕ್ಸಾಮ್ಸ್ ಆಗ್ತಾ ಇದೆ. ಅದಿರಲಿ, ಈ ಕಾನೂನು ಮಾಡಿದಿರಲ್ಲ, C C T V camera ಅಳವಡಿಸಬೇಕು ಅಂತ ಕಾನೂನು ಮಾಡಿದ I A S ಅಧಿಕಾರಿಗಳು ಎಕ್ಸಾಮ್ ಬರೀಬೇಕಾದ್ರೆ, ಕೆ ಎ ಎಸ್ ಎಕ್ಸಾಮ್ ಅಧಿಕಾರಿಗಳು ಅದಕ್ಕೆ ಎಕ್ಸಾಮ್ ಬರೀಬೇಕಾದ್ರೆ ಯಾರಾದರೂ ಇಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾದ ಕೆಳಗೆ ಬರ್ದವರ?
ಹಾಗಾಗಿ ಪರಿವರ್ತನೆ ಜಗದ ನಿಯಮ, ಬದಲಾವಣೆ ಆಗಲಿ, ಆದರೆ ಮಕ್ಕಳನ್ನ ತಯಾರು ಮಾಡಬೇಕಲ್ಲ ಆ ವ್ಯವಸ್ಥೆಗೆ. ಮಕ್ಕಳ ಗೊಂದಲದಲ್ಲಿ ಇಟ್ಬಿಟ್ಟು ಏಕಾಏಕಿ ಅವ್ರನ್ನ ಮುಂದೆ ನಿಲ್ಲಿಸ್ಬಿಟ್ಟು ನೀವು ಹಿಂಗೆ ಮಾಡಲೇಬೇಕು ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಹಾಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ, ದಯವಿಟ್ಟು ಈ ಒಂದು ಪದ್ಧತಿ ಏನು ನೀವು ಚೇಂಜ್ ಅಂದರೆ ಪರಿವರ್ತನೆ ಮತ್ತು ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಅದನ್ನು ಮುಂದುವರ್ಷದಿಂದ ಮೊದಲೇ ಬಹಳ ಬೇಗ ಶುರು ಮಾಡಿ ಪ್ರಯತ್ನ ಮಾಡಿ.
ಶಿಕ್ಷಕರು ಪರೀಕ್ಷಾ ಕಾರ್ಯಕ್ಕೆ ಖಾಸಗಿ ಹಾಗೂ ಪ್ರೌಢಶಾಲಾ ಶಿಕ್ಷಕರನ್ನ ಹೊರಗಟ್ಟಿರುವುದು ಅವರಿಗೆ ಮಾಡಿದ ಅವಮಾನವೆಂದು ಹಾಗೂ ಪರೀಕ್ಷಾ ಕಾರ್ಯವನ್ನ ಪ್ರಾಥಮಿಕ ಶಿಕ್ಷಕರು ಹಾಗೂ ಪಿಡಿಒಗಳ ಮೂಲಕ ನಿರ್ವಹಿಸಲು ಹೊರಟಿರುವುದು ಸರ್ಕಾರದ ಅವಿವೇಕಕ್ಕೆ ಸಾಕ್ಷಿಯಾಗಿದೆ ಎಂದರು. ಸಿಸಿಟಿವಿ ಕ್ಯಾಮೆರಾ, ವೆಬ್ಕಾಸ್ಟಿಂಗ್ ತಕ್ಷಣಕ್ಕೆ ಅಳವಡಿಸಬೇಕು ಎಂಬ ಆದೇಶವನ್ನ ಹಿಂಪಡೆಯಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಹತ್ತನೇ ತರಗತಿಯ ಪರೀಕ್ಷಾ ಮೌಲ್ಯಮಾಪನವನ್ನ ಬಹಿಷ್ಕರಿಸುವಂತೆ ಕರೆ ನೀಡಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಗೋಡರ್ಲಹಳ್ಳಿ ನರಸಿಂಹರಾಜು, ನಗರ ಘಟಕದ ಅಧ್ಯಕ್ಷ ಮಂಜುನಾಥ ಚಾರಿ, ಮಾಜಿ ಅಧ್ಯಕ್ಷರುಗಳಾದ ಮಹೇಶ್ ಬೈ, ಶಿವಾರೆಡ್ಡಿ, ನಗರ ಘಟಕದ ಕಾರ್ಯದರ್ಶಿಗಳಾದ ವೆಂಕಟೇಶ್, ಸತೀಶ್, ಗ್ರಾಮಾಂತರ ಮಂಡಲ ಕಾರ್ಯದರ್ಶಿಗಳಾದ ಡಾಬಾ ಮಂಜುನಾಥ್ ಅಲಿಯಾಸ್ ಡಾಬಾ ವಿನೋದ್ ಕುಮಾರ್, ಮುಖಂಡ ಬತ್ತಲಹಳ್ಳಿ ಶ್ರೀನಿವಾಸ್, ಬನಹಳ್ಳಿ ಮಂಜು, ದೇವರಾಜ್, ಸುರೇಶ್, ಪ್ರಕಾಶ್ ಗುಪ್ತಾ, ಕಾಳಿ ಪ್ರಸಾದ್ ಉಪಸ್ಥಿತರಿದ್ದರು.